Hi hello friends, welcome to my channel. Seetharama ಧಾರಾವಾಹಿಯ ಇಂದಿನ ಸ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಮ್ಮ ರಾಮ್ ಅವರು ಸೀತಾ ಮತ್ತು ರುದ್ರ ಪ್ರತಾಪ್ ಅವರ ಮದುವೆ ಕೊನೆ ಹಂತದಲ್ಲಿ, ಅಂದರೆ ಹೂವಿನ ಹಾರ ಬದಲಾಯಿಸ್ಕೋಬೇಕು ಆ ಹಂತದಲ್ಲಿ ಇರುತ್ತೆ. ಆಗ ಈ ರುದ್ರ ಪ್ರತಾಪ್ ಏನು ಮನೆ ಮಾರಬೇಕು ಅಂತ ಮಾತಾಡ್ಕೊಂಡು ಬಂದಿರ್ತಾನಲ್ಲ, ಆ ವ್ಯಕ್ತಿನ ರಾಮ್ ಅವರು ಕರ್ಕೊಂಡು ಬಂದು ನಿಲ್ಲಿಸ್ಕೊಂಡಿರ್ತಾರೆ. ಮತ್ತು ಮದುವೆ ನಿಲ್ಲಿಸಿ ಅಂತ ಕೂಡ ರಾಮ್ ಅವರು ಹೇಳ್ತಾರೆ. ಆಗ ಈ ರುದ್ರ ಪ್ರತಾಪ್ ಯಾಕ್ರಿ, ಯಾವ ಕಾರಣಕ್ಕೆ ಮದುವೆ ನಿಲ್ಲಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಮತ್ತು ಸೀತಾ ಅವರು ಕೂಡ ರಾಮ್ ಏನು ಮಾಡ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ. ಆಗ ರಾಮ್ ಅವರು, ಸೀತಾ ಅವರೇ ನೀವೇನು ಅಂದ್ಕೊಂಡಿದ್ದೀರಾ, ಇವನೊಬ್ಬ ದೊಡ್ಡ ಫ್ರಾಡ್ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಏನು ಹೇಳ್ತಾ ಇದ್ದೀರಾ ನೀವು ರಾಮ್, ನೀವೇನು ಹೇಳ್ತಾ ಇದ್ದೀರಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ರಾಮ್ ಅವರು, ಸೀತಾ ಅವರೇ ಇವನು ನಿಮ್ಮ ಆಸ್ತಿ ಅಂದರೆ ನಿಮ್ಮ ಪ್ರಾಪರ್ಟಿಗೋಸ್ಕರ ಮತ್ತು ತಾತ ಅಜ್ಜಿಯವರು ವಠಾರದಲ್ಲಿರುವಂತಹ ಎಲ್ಲ ಮನೆಗಳಿಗೋಸ್ಕರ ಇವನು ಎಲ್ಲ ಪ್ಲಾನ್ ಮಾಡಿಕೊಂಡು ನಿಮ್ಮನ್ನು ಮದುವೆ ಮಾಡ್ಕೊತಾ ಇರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸೀತಾ ಅವರು, ರಾಮ್ ಏನು ಹೇಳ್ತಾ ಇದ್ದೀರಾ, ನಮ್ಮ ಮನೆ ಆಸ್ತಿ ಮೇಲೆ ಇವ್ರು ಯಾಕೆ ಆಸೆ ಪಡ್ತಾರೆ ಅಂತ ಕೇಳ್ತಾರೆ. ಹೌದು ಸೀತಾ ಅವರೇ, ಅವನು ನಿಮ್ಮನ್ನು ಮದುವೆ ಆಗ್ತಾ ಇರೋದು ನಿಮ್ಮ ಜೊತೆ ಚೆನ್ನಾಗಿ ಬಾಳಬೇಕು ಅಂತ ಅಲ್ಲ, ಅದರ ಅದರ ಬದಲು ನಿಮ್ಮ ಮನೆ ಆಸ್ತಿನೆಲ್ಲ ಮದುವೆ ಆಗ್ತಿದ್ದಂಗೆ ಅವನ ಹೆಸರಿಗೆ ಮಾಡಿಕೊಂಡು ಅದನ್ನೆಲ್ಲ ಮಾರಿಬಿಟ್ಟು ಒಂದಷ್ಟು ದುಡ್ಡು ಮಾಡಬೇಕು ಅನ್ನೋ ಬಿಸ್ನೆಸ್ ಪ್ಲ್ಯಾನ್ ಮಾಡಿಕೊಂಡೇ ಇದ್ದಾನೆ ಇದ್ದಾನೆ ದೊಡ್ಡ ಫ್ರಾಡ್ ಅಂತ, ದೊಡ್ಡ ಫ್ರಾಡ್ ಇವನು ಅಂತ ಹೇಳ್ತಾರೆ. ಇದನ್ನೆಲ್ಲ ಪ್ರೂವ್ ಮಾಡೋಕ್ಕೆ ಸಾಕ್ಷಿ ಬೇಕಲ್ಲ, ಈ ರುದ್ರ ಪ್ರತಾಪ್ ಸುಮ್ಮನೆ ಇರ್ತಾನಾ? ಏ ರಾಮ್, ಏನು ಹೇಳ್ತಾ ಇದ್ದೀರಾ ನೀವು, ಏನ್ರಿ ಇದು, ನಿಮ್ಮ ಹತ್ರ ಸಾಕ್ಷಿ ಇದೆಯಾ ಅಂತ ಹೇಳ್ತಾನೆ. ಏ ಎಷ್ಟೋ ನಿನಗೆ ಧೈರ್ಯನೋ, ನೋಡೋ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅವನು ಜೊತೆಯಲ್ಲಿ ಕರ್ಕೊಂಡು ಬಂದಿದ್ದಂತಹ ವ್ಯಕ್ತಿನ ತೋರಿಸ್ತಾನೆ. ಆ ವ್ಯಕ್ತಿ ಕೂಡ ಹೇಳ್ತಾನೆ, ಆ ವ್ಯಕ್ತಿ ಹತ್ರ ಕೂಡ ಹೇಳಿಸ್ತಾರೆ. ಆ ವ್ಯಕ್ತಿ ಹೌದು, ಇವರು ಮದುವೆ ಆಗ್ತಿದ್ದಂಗೆ ಮನೆ ಮತ್ತು ವಠಾರ ಎಲ್ಲ ಇವ್ರ ಹೆಸ್ರಿಗೆ ಮಾಡಿಕೊಂಡು ಅದನ್ನೆಲ್ಲ ಮಾರಿಬಿಟ್ಟು ಇವ್ರಿಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಲಾಯರ್ ನಮಗೆ ಮಾತು ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ರುದ್ರ ಪ್ರತಾಪ್ ಇದ್ದವನು ಇದೆಲ್ಲ ಸುಳ್ಳು, ಇವನು ಯಾರು ಅಂತ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು ಮಾತೇ ಚೇಂಜ್ ಮಾಡ್ತಾನೆ. ರಾಮ್ ಇದನ್ನೆಲ್ಲ ಇಲ್ಲಿಗೆ ಸುಮ್ಮನೆ ಬಿಡಲ್ಲ.
ಯಾರಿಗೋ ಹೇಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಸಿಹಿ ಕಳಿಸಿರುವಂಥ ವಾಯ್ಸ್ ಮೆಸೇಜ್ ಕೂಡ ತೋರಿಸ್ತಾನೆ. ಅದರಲ್ಲಿ ಸಿಹಿ ಹೇಳಿರ್ತಾಳೆ, ನನ್ನ ಅನಾಥಾಶ್ರಮಕ್ಕೆ ಹಾಕ್ತಾರಂತೆ, ಮತ್ತು ನಮ್ಮ ಮನೆ ಆಸ್ತಿನೆಲ್ಲ ಮಾರ್ತಾರಂತೆ ಈ ಬ್ಯಾಡ್ ಅಂಕಲ್ ಅಂದರೆ ನ್ಯೂ ಫ್ರೆಂಡ್ ಅಂತ ಹೇಳಿರ್ತಾಳೆ. ಇದನ್ನು ಕೇಳಿ ಸೀತಾ ಅವರಿಗೂ ಕೂಡ ಒಂದು ಕ್ಷಣ ಶಾಕ್ ಆಗಿಬಿಟ್ಟಿರುತ್ತೆ. ಸಿಹಿ ಯಾವತ್ತೂ ಸುಳ್ಳು ಹೇಳಲ್ಲ ಅಂತ ಸೀತಾ ಅವ್ರಿಗೆ ಗೊತ್ತಿರುತ್ತೆ. ಇನ್ನು ತಾತ ಅಜ್ಜಿ ಅಂತೂ ನಾವು ನಂಬಿದಂತಹ ಹುಡುಗ ಇವನೇನಾ, ಈ ಥರ ಒಂದು ಕೆಟ್ಟ ಮನಸ್ಸು ಇರುತ್ತಾ ಒಬ್ಬ ಹೆಣ್ಣು ಮಗಳಿಗೆ, ಒಬ್ಬ ವ್ಯಕ್ತಿಗೆ ಒಂದು ಹೆಣ್ಣು ಮಗಳು ಜೀವನದಲ್ಲಿ ಆಟ ಆಡುವಷ್ಟು ಅಂತ ಹೇಳ್ಬಿಟ್ಟು ಅವರಿಗೂ ಬೇಜಾರಾಗುತ್ತೆ. ಇನ್ನು ಸುಲೋಚನಾ ಮತ್ತು ಅವರಣ್ಣ ಮೆಲ್ಲಗೆ ಅಲ್ಲಿಂದ ಕಾಲು ಕೀಳೋದಕ್ಕೆ ನೋಡ್ತಾ ಇರ್ತಾರೆ. ಇದೆಲ್ಲ ಸುಳ್ಳು ಸೀತಾ, ನೀನು ಮೊದಲು ಮದುವೆ ಆಗು, ಇನ್ನು ದಾ ಮುಹೂರ್ತ ಮೀರೋಗ್ಬಿಡುತ್ತೆ ಅಂತ ಸುಲೋಚನಾ ಹೇಳ್ತಾಳೆ. ನಂತರ ಸೀತಾ ಅದನ್ನು ಒಪ್ಪಲ್ಲ. ಯಾಕಂದರೆ ಒಂದು ಸರಿ ಸೀತಾ ಅವರಿಗೆ ಒಬ್ಬರ ಬಗ್ಗೆ ಏನಾದರೂ ಅನಿಸಿದ್ರೆ ಅದನ್ನು ಯೋಚನೆ ಮಾಡ್ತಾರೆ ಅವರು ಅಂತ ಹೇಳ್ಬೋದು. ಇನ್ನು ರುದ್ರ ಪ್ರತಾಪ್ ಬಗ್ಗೆ ಅವರಿಗೂ ಎಲ್ಲನೂ ಗೊತ್ತಾಗುತ್ತೆ. ಆದರೆ ಅವನೊಬ್ಬ ಫ್ರಾಡ್ ಮಾಡಿರೋದನ್ನೆಲ್ಲ ಸತ್ಯ ಅಂತ ಗೊತ್ತಾಗುತ್ತೆ. ಮತ್ತೆ ಇದನ್ನು ಅಲ್ಲಿಗೇನೆ ಸುಮ್ಮನೆ ಬಿಡಲ್ಲ ಸೀತಾ ಅವರು. ಹಸೆ ಮೇಲೆ ನಿಂತಿರುವಂತಹ ಸೀತಾ ಅವರು ಕೆಳಗಡೆ ಇಳಿದು ಬಂದು ರುದ್ರ ಪ್ರತಾಪ್ಗೆ ಕೆನ್ನೆಗೆ ಬಾರಿಸ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ರುದ್ರ ಪ್ರತಾಪ್ ಆಲ್ರೆಡಿ ರಾಮ್ ಇರೋ ನಿಂತಿರೋ ಹತ್ರ ಹೋಗಿ ನಿಂತಿರ್ತಾನೆ. ಯಾರು ಯಾರಿದು ನನಗೆ ಗೊತ್ತೇ ಇಲ್ಲ, ನೀನೆಲ್ಲ ಸುಳ್ಳು ಹೇಳ್ತಾ ಇದೀಯಾ, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮದುವೆ ನಿಲ್ಸೋಕ್ಕೆ ಪ್ಲಾನ್ ನಿಂದು ಅಂತ ಹೇಳ್ಬಿಟ್ಟು ಕಿರ್ಚಾಡ್ತಾ ಇರ್ತಾನೆ. ಅವರು ಅಲ್ಲಿಗೆ ಬಂದುಬಿಟ್ಟು ರುದ್ರ ಪ್ರತಾಪ್ ಕೆನ್ನೆಗೆ ಸರಿಯಾಗಿ ಬಿಡ್ತಾರೆ. ಯಾಕಂದರೆ ಸೀತಾ ಅವರಿಗೆ ಮೊದಲೇ ಗೊತ್ತಿರುತ್ತೆ. ಆದರೆ ಈ ರಾಮ್, ಸಿಹಿ ಅಜ್ಜಿ, ತಾತ ಇವರೆಲ್ಲರಿಗೂ ಸಿಹಿಗೆ ಅಪ್ಪ ಬೇಕು. ಮತ್ತು ರಾಮ್ ಅವರು ಸಹ ಹೇಳಿರ್ತಾರೆ ಮದುವೆ ಆಗಿ ನೀವು ಒಳ್ಳೆ ವ್ಯಕ್ತಿ ಅಂತ. ಅದಕ್ಕೋಸ್ಕರ ಸೀತಾ ಅವರು ಮದುವೆಗೆ ಒಪ್ಕೊಂಡಿರ್ತಾರೆ. ಮತ್ತು ಅದನ್ನು ಬಿಟ್ಟು ಅವರು ಮನಸ್ಸಿನಿಂದ ಅಲ್ಲ, ರುದ್ರ ಪ್ರತಾಪ್ ಕೆನ್ನೆಗೆ ಸರಿಯಾಗಿ ಬಿಡ್ತಾರೆ ಅವರು. ರುದ್ರ ಪ್ರತಾಪ್ಗೆ ಎಲ್ಲರ ಮುಂದೆ ಅವಮಾನ ಕೂಡ ಆಗಿರುತ್ತೆ ಮತ್ತು ಮದುವೆ ಕೂಡ ನಿಂತೋಗುತ್ತೆ. ನಂತರ ಇನ್ನು ಅಜ್ಜಿ ತಾತ ಇದ್ದವರು ಸೀತಾ ಹಸೆಮಣೆ ಏರಿದಂತಹ ಹೆಣ್ಣು ಮಗಳು ಮದುವೆ ಆಗದೇ ಇದ್ದರೆ ಇನ್ನೂ ಮದುವೆ ಆಗಲ್ಲ ಕಣಮ್ಮ ಜೀವನದಲ್ಲಿ ಅಂತ ಹೇಳ್ತಾರೆ.
ಇನ್ನು ಸೀತಾ ಕೊರಳಿಗೆ ತಾಳಿ ಕಟ್ಟುವವರು ಯಾರು? ರಾಮರು ಸಹ ಅಲ್ಲೇ ಇರ್ತಾರೆ. ಆದರೆ ಸಡನ್ನಾಗಿ ನಾನು ಮದುವೆ ಆಗ್ತೀನಿ ಅಂತ ಹೇಳೋಕ್ಕಾಗಲ್ಲ. ಸೀತಾ ಬೇರೆ ಕಾ ಸಿಹಿ ಕೂಡ ಬೇರೆ ಕಾಣಿಸ್ತಾ ಇರಲ್ಲ. ಇನ್ನು ಸಿಹಿ ಹುಡ್ಕೋಕೆ ನಮ್ಮ ರಾಮು ಅವರು ಹೋಗ್ತಾರ. ರುದ್ರ ಪ್ರತಾಪ್ ಬಣ್ಣ ಎಲ್ಲರ ಎದುರಿಗೂ ಗೊತ್ತಾಗುತ್ತೆ. ಹಾಗಾಗಿ ರುದ್ರ ಪ್ರತಾಪ್ನ ಅಲ್ಲಿಂದ ಆಚೆ ಹಾಕ್ತಾರೆ. ಅಷ್ಟರಲ್ಲಿ ಪೊಲೀಸ್ನವರು ಕೂಡ ಬರ್ತಾರೆ. ಇನ್ನು ಅಶೋಕ್ ಅವರು ಬಂದು ರಾಮನ ಮನಸ್ಸಲ್ಲಿರುವಂತಹ ಪ್ರೀತಿನ ಸೀತಾ ಅವ್ರಿಗೆ ಹೇಳ್ತಾರೆ ಅಂತ ಕಾದು ನೋಡಬೇಕಿದೆ.